ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ, ನಾವು ಯಾಕೆ ಬೇರೆಯವರನ್ನು ದ್ವೇಷ ಮಾಡಬಾರ್ದು, ಬೇರೆಯವರಿಗೆ ಶಾಪ ಹಾಕಬಾರ್ದು, ಬೇರೆಯವರಿಗೆ ಕೆಟ್ಟದನ್ನು ಬಯಸಬಾರ್ದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಹೌದು, ಅದರಿಂದೆಲ್ಲ ನಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತದೆ ಅದನ್ನು ನಾವು ಮೊದಲು ತಿಳ್ಕೊಳ್ಬೇಕಿಲ್ಲಿ ಅಲ್ವಾ? ನೀವು ಅಂದ್ಕೊಂಡಂಗೆ ಎಲ್ಲರ ಜೊತೆನೂ ಇಲ್ಲಿ ದೇವರಿದ್ದಾರೆ. ಪ್ರತಿಯೊಂದು ಮಾತನ್ನು ಪರಿಶೀಲನೆ ಮಾಡ್ತಾರೆ, ಏನು ಮಾತಾಡ್ತಾರೆ, ಯಾರಿಗೇನು ಹೇಳ್ತಾರೆ, ಯಾರಿಗೇನು ಬೈತಾರೆ. ಇನ್ನೊಂದು ವಿಚಾರ ಏನಂದರೆ ತಿಳ್ಕೊಬೇಕು ಮೊದಲನೇದು, ನಾವು ಬೇರೆಯವರಿಗೆ ಶಾಪ ಹಾಕೋದು, ಬೈಯೋದು, ಸಿಟ್ಟು ಮಾಡೋದ್ರಿಂದ ಯಾರ ನೆಮ್ಮದಿ ಹಾಳಾಗ್ತದೆ ಅಂತ ಸ್ವಲ್ಪ ಯೋಚನೆ ಮಾಡಬೇಕು ನೀವು. ನೀವೇ ಯೋಚನೆ ಮಾಡಿ, ನಾವು ಅವ್ರಿಗೆ ಬೈಯುವಂಥ ಸಮಯ, ಅವರಿಗೆ ಶಾಪ ಹಾಕುವಂಥ ಸಮಯ, ಅವ್ರ ಮೇಲೆ ಕೋಪ ಮಾಡುವಂಥ ಸಮಯ, ಇದನ್ನೆಲ್ಲ ತೆಗೆದು ನಮ್ಮ ಒಳ್ಳೆಯ ವಿಚಾರಗಳಿಗೆ, ನಮ್ಮ ಒಳ್ಳೆಯ ಕೆಲಸಗಳಿಗೆ ಬಳಸ್ಕೊಂಡ್ರೆ ನಾವು ಎಷ್ಟು ನೆಮ್ಮದಿಯಿಂದ ಇರ್ಬೋದು ಅನ್ನೋದನ್ನು ನಾವು ಮೊದಲು ಮನಸ್ಸಲ್ಲಿ ಯೋಚನೆ ಮಾಡಿ ಅದೇ ಮನಸ್ಸನ್ನು ನಾವು ಗಟ್ಟಿ ಮಾಡ್ಕೋಬೇಕು. ಆ ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಳಿಕ್ಕೆ ನಮಗೆ ದೇವರು ಸಪೋರ್ಟ್ ಮಾಡ್ತಾರೆ. ಅಂದರೆ ನೀವು ಪ್ರತಿದಿನ ಒಂದು ಅರ್ಧ ಗಂಟೆ ದೇವ್ರ ಜಪ ಮಾಡ್ತೀರಾ, ನೀವು ಪ್ರತಿನಿತ್ಯ ಒಂದು ದೇವರ ದರ್ಶನಕ್ಕೆ ಹೋಗ್ತೀರಾ ಅಂದರೆ ಅಲ್ಲಿ ಇನ್ನೊಬ್ಬರಿಗೆ ಶಾಪ ಹಾಕಕ್ಕೆ ಹೋಗಬಾರ್ದು. ನೀವು ನಿಮಗೇನು ಬೇಕು, ನಿಮಗೇನಾಗಬೇಕು ಅಂತ ಕೇಳ್ಕೊಳ್ಳಿಕ್ಕೆ ಹೋಗಬೇಕು. ಆಗ ನಿಮಗೆ ಒಳ್ಳೆಯದಾಗ್ತದೆ, ನನಗೂ ಒಳ್ಳೆಯದಾಗ್ತದೆ. ನಾನು ಏನು ಕೇಳ್ಕೊತೀನಿ, ದೇವರು ನನಗೆ ಒಳ್ಳೇದಾಗಬೇಕು ಅಂತ ಕೇಳ್ಕೊಂಡ್ರೆ ನನಗೆ ಒಳ್ಳೆಯದಾಗ್ತದೆ. ಈಗ ಎಷ್ಟೋ ಜನ ನನಗೆ ಭಕ್ತರಿದ್ದಾರೆ, ಎಲ್ಲೆಲ್ಲಿಂದನೂ ಬರ್ತಾರೆ, ಆಶೀರ್ವಾದ ತಗೊಳ್ತಾರೆ. ನಾನು ಅವರಿಗೆಲ್ಲ ಒಳ್ಳೆಯದಾಗಲಿ ಅಂತ ದೇವ್ರ ಹತ್ರ ಕೇಳಿಕೊಂಡು ದೇವಸ್ಥಾನ ಸುತ್ತೋದು, ಮಂತ್ರ ಹಾಕೋದು, ಜಪ ಮಾಡೋದು ಇದೆಲ್ಲ ಮಾಡ್ತಾರೆ. ಅದಕ್ಕೆ ಅವರಿಗೆ ಒಳ್ಳೆಯದಾಗ್ತಾಯಿದೆ ನನ್ನ ಸಿದ್ಧಿಶಕ್ತಿಯಿಂದ, ಅರ್ಥ ಆಯ್ತಾ? ಅದೇ ನಾನೇನಾದರೂ ಅವ್ರಿಗೆ ಬೈಯೋದು ಮಾಡಿದ್ರೆ ನನಗೂ ಒಳ್ಳೆಯದಿಲ್ಲ, ಅವರಿಗೂ ಟೈಮ್ ವೇಸ್ಟ್, ನನಗೂ ಕೂಡ ಅದರಿಂದ ಮನಸ್ಥಿತಿ ಕೆಡ್ತಾ ಹೋಗ್ತದೆ ದಿನದಿಂದ ದಿನಕ್ಕೆ. ನನ್ನ ಟಾರ್ಗೆಟು, ಅಯ್ಯೋ ನಾನು ಅಷ್ಟೆಲ್ಲ ಅವರಿಗೆ ಬೈದಿದ್ದೀನಿ, ಆದರೆ ಅವರಿಗೇನು ಆಗಲಿಲ್ವಲ್ಲ ಅಂತ ಮತ್ತೆ ಮನಸ್ಸಲ್ಲಿ ಇಟ್ಕೊಂಡು ಮತ್ತೆ ಅವರಿಗೆ ಬೈಯೋಕ್ಕೆ ಶುರು ಮಾಡೋದು. ಆಗ ಏನಾಯಿತು, ಸಿಟ್ಟು, ಕ್ರೋಧ, ಕೋಪ ಪ್ರತಿಯೊಂದು ನನ್ನಲ್ಲೇ ಬರ್ತದೆ ಮೊದಲೇ ಅಲ್ವಾ? ಅದರಿಂದ ನಮ್ಮ ಮನಸ್ಥಿತಿ ಕೆಡೋದ್ರ ಜೊತೆ ನಮ್ಮ ಒಳ್ಳೆ ಕಾರ್ಯಗಳು ಆ ಸಮಯದಲ್ಲಿ ನಿಲ್ತದೆ ಅಲ್ವಾ? ನಾವು ಯಾರಾದರೂ ಬರ್ತಾರೆ ಒಂದು ಆಶೀರ್ವಾದ ತಗೊಳ್ಳಿಕ್ಕಂದರೆ ಅವರನ್ನು ಅವಾಯ್ಡ್ ಮಾಡ್ತೀವಿ ಅಲ್ವಾ? ಇನ್ನು ಹೆಚ್ಚು ರೀತಿಯ ಸಮಸ್ಯೆಗಳು ನಮಗೆ ಬರ್ತಾ ಹೋಗ್ತವೆ. ಅದಕ್ಕೆ ನಾವಿಲ್ಲಿ ಬೇರೆಯವರಿಗೆ ಶಾಪ ಹಾಕೋದು, ಬೇರೆಯವರಿಗೆ ಬೈಯೋದು, ಬೇರೆಯವರನ್ನು ಒಂದು ಸಿಟ್ಟಿಂದ ನೋಡೋದು, ಇದನ್ನೆಲ್ಲ ಬಿಟ್ಟು ಒಂದು ಒಳ್ಳೆಯ ಮನಸ್ಸಿಂದ ನಾವು ಹೋದರೆ ನಮ್ಮ ಪಾಡಿಗೆ ನಾವು ಜೀವನ ಮಾಡ್ಕೊತ ಸುಖ ನೆಮ್ಮದಿಯಿಂದ ದೇವರ ಆಶೀರ್ವಾದ ತಗೊಳ್ತಾ ಹೋಗಿಬಿಟ್ರೆ ನಮಗಿಲ್ಲಿ ಎಲ್ಲದಕ್ಕೂ ನೆಮ್ಮದಿನೇ. ದೇವರಿಲ್ಲಿ ನಮಗೆ ಯಾವುದಕ್ಕೂ ಕಡಿಮೆ ಮಾಡಿಲ್ಲ. ಹಣ್ಣು ತಿನ್ನಬೇಕು ಅಂದರೆ ಹಣ್ಣಿದೆ, ಅನ್ನ ತಿನ್ನಬೇಕು ಅಂದರೆ ಅನ್ನ ಇದೆ, ದುಡ್ಡು ಮಾಡಬೇಕು ಅಂದರೆ ದುಡ್ಡು ಕೂಡ ಯಾವುದೋ ಒಂದು ರೀತಿಯಲ್ಲಿ ದೇವರು ಕೊಡ್ತಾ ಇರ್ತಾರೆ. ದೇವ್ರ ಭಕ್ತಿ ಮಾಡೋ ದೇವರಿಗೆ ಏನು ಆರಾಧನೆ ಪದ್ಧತಿ ಮುಖ್ಯ, ದೇವರ ಭಕ್ತಿ ಮಾಡುವ ಮಾರ್ಗದಲ್ಲಿ ಹೋಗಬೇಕು, ಸರಿಯಾದ ಮಾರ್ಗ ಮುಖ್ಯ, ಸರಿಯಾದ ಸಮಯ ಮುಖ್ಯ. ಅದನ್ನೆಲ್ಲ ನಾನು ನಿಮ್ಗೆ ತಿಳಿಸ್ಕೊಡ್ತೇನಲ್ಲ, ಎಷ್ಟೋ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಲ್ವ. ಇದು ತುಂಬ ಮನುಷ್ಯನ ಜೀವನದಲ್ಲಿ ಮುಖ್ಯ ಆಗಿರುತ್ತೆ. ಇವತ್ತಿನ ಜನ ಹಾಗೆ ಅಲ್ವ, ಬರೀ ಬೈಕೊಳ್ಳೋದು ಶಾಪ ಹಾಕೋದು, ಬೈಕೊಳ್ಳೋದು ಶಾಪ ಹಾಕೋದು. ಇದರಿಂದ ನಮ್ಮ ತಂದೆ ತಾಯಿಯಾಗಿರಲಿ ನಿಮ್ಮ ತಂದೆ ತಾಯಿಯಾಗಿರಲಿ, ಅದನ್ನು ಮಾಡೋದ್ರಿಂದ ಅದು ಸಮಸ್ಯೆ ಯಾರಿಗೆ ಗೊತ್ತಾ ನಿಮಗೆ? ಮಕ್ಕಳಿಗೆ. ಅವ್ರ ಶಾಪ, ಅವ್ರ ಕರ್ಮ, ಅವ್ರು ಮಾಡಿದ ಕೆಟ್ಟದ್ದು, ಅವ್ರು ಮಾಡಿದ ಒಳ್ಳೆಯದೆಲ್ಲ ಮಕ್ಕಳಿಗೆ ಬರೋದು. ಒಳ್ಳೇದು ಮಾಡಿರೋದು ಮಕ್ಕಳಿಗೆ ಬರ್ತದೆ, ಕೆಟ್ಟದ್ದು ಮಾಡಿದ್ರು ಮಕ್ಕಳಿಗೆ ಬರ್ತದೆ. ಅದಕ್ಕೆ ಅಲ್ವ ಇವತ್ತಿನ ದಿನ ಮಕ್ಕಳು ಯಾವ ಎಲ್ಲ ಕಷ್ಟಗಳನ್ನು ತಪ್ಪಿಸ್ಕೊಳ್ಳೋಕ್ಕಾಗದೆ ಅವರು ಕಷ್ಟಪಡ್ತಾ ಇರ್ತಾರೆ, ಅವರು ಒದ್ದಾಡ್ತಾ ಇರ್ತಾರೆ. ಅರ್ಥ ಆಯ್ತಾ? ಅದಕ್ಕೆ ಸರಿಯಾದ ಮಾರ್ಗದರ್ಶನ ಪಡೆಯೋಣ ಅಂದರೆ ಇಲ್ಲಿ ಸರಿಯಾದ ಗುರು ಎಲ್ರಿಗೆ ಎಲ್ಲಿ ಸಿಗ್ತಾರೆ? ಸಿಕ್ಕಿದ್ದನ್ನು ಸರಿಯಾಗಿ ಬಳಸ್ಕೊಳ್ಬೇಕು ನೀವು. ಸಿಕ್ಕಿದ ಒಂದು ವಿಚಾರಗಳನ್ನು, ಒಂದು ಸಿಕ್ಕಿದ ಒಂದು ಒಳ್ಳೆಯ ವಿಷಯಗಳನ್ನು. ನಾವು ಹೇಳುವಂಥದ್ದೆಲ್ಲ ಅಮೃತ. ನಮ್ಮ ಪ್ರತಿಯೊಂದು ಮಾತು ಕೂಡ ನಿಮಗೆ ಅಮೃತ ಆಗಿರ್ತದೆ. ಅರ್ಥ ಆಯ್ತಾ? ಅಮೃತ ಅಂದರೆ ನಿಮ್ಮಲ್ಲಿರುವಂಥ ವಿಷಯಗಳನ್ನು ತೆಗೆದು ಒಂದು ಒಳ್ಳೆಯದ ಮನಸ್ಥಿತಿಯನ್ನು ಸೃಷ್ಟಿ ಮಾಡುವಂತಹ ಶಕ್ತಿ. ಇಂಥವೆಲ್ಲ ವಿಷಯಗಳನ್ನು ನೀವು ಆದಷ್ಟು ಜನರಿಗೆ ಶೇರ್ ಮಾಡಬೇಕು, ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ ವೀಕ್ಷಕರೇ. ಇದರಿಂದ ನಿಮಗೂ ಪುಣ್ಯ ಬರ್ತದೆ. ಯಾಕಂದರೆ ಇದು ಒಳ್ಳೆಯ ವಿಷಯಗಳು. ಹಾಗೆ ಇದನ್ನೆಲ್ಲ ತಿಳ್ಕೊಂಡು ನೀವು ಬೇಕಿದ್ದರೆ ಜನರಿಗೆ ಹೇಳಿ, ಈ ಒಳ್ಳೆಯ ವಿಷಯಗಳನ್ನ ತಿಳ್ಕೊಂಡು ನೀವು ಬೇಕಿದ್ದರೆ ಒಂದು ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಹಾಕಿ, ಇನ್ನು ಹೆಚ್ಚಿನ ಜನ, ಹೆಚ್ಚು ರೀತಿ ಜನ ನೋಡಿಕೊಂಡು ಅದನ್ನು ತಿಳ್ಕೊಂಡು ಪಾಲನೆ ಮಾಡಲಿ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ಜಯ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ಎಲ್ಲರೂ ಹೇಳಿ ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ದುರ್ಗಾಯ ನಮಃ. ಹಾಗೆ ನಿಮ್ಮದೇನಾದರೂ ಹೆಚ್ಚಿನ ಪ್ರಶ್ನೆ ಇದ್ದರೆ ಖಂಡಿತ ನನ್ನ ವೀಡಿಯೋದಲ್ಲಿ ಕಮೆಂಟ್ ಮಾಡಿ. ಅದರ ಜೊತೆ ಎಲ್ಲರೂ ಒಳ್ಳೆಯ ದಾರಿಯಲ್ಲೇ ಹೋಗಿ, ಒಳ್ಳೆಯ ಮಾರ್ಗದಲ್ಲೇ ಹೋಗಿ, ನಮ್ಮ ಧರ್ಮದ ಪದ್ಧತಿಗಳನ್ನು ಎಲ್ಲರೂ ಕೂಡ ಅಳವಡಿಸ್ಕೊಳ್ಳಿ. ಮುಂದಿನ ದಿನ ನಾವು ಎಲ್ಲರೂ ಆರೋಗ್ಯವಾಗಿ, ಆನಂದದಿಂದ, ಸುಖ ನೆಮ್ಮದಿಯಿಂದ, ಜಗಳ ಏನು ಮಾಡಿಕೊಳ್ಳದೆ ನೆಮ್ಮದಿಯಿಂದ ಬದುಕೋಣ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ನಮಸ್ತೆ ವೀಕ್ಷಕರೇ. ಹಾಗೆ ಶೇರ್ ಮಾಡೋಕ್ಕೆ ಮರಿಬೇಡಿ ನಮ್ಮ ವೀಡಿಯೋನ, ಸರಿನಾ?